ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel Gruha Lakshmi. ಇವತ್ತು ಈ ವಿಡಿಯೋದಲ್ಲಿ ಕುಕ್ಕೆ ಸುಬ್ರಹ್ಮಣ್ಯದ ಬಗ್ಗೆ, ಅಂದರೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಮಾಡಿಸುವಂಥ ಆಶ್ಲೇಷ ಬಲಿ ಪೂಜೆ ಮತ್ತು ಸರ್ಪ ಸಂಸ್ಕಾರ ಪೂಜೆಗೂ ಇರುವಂಥ ಡಿಫ್ರೆನ್ಸ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಈ ಒಂದು ಪೂಜೆಯನ್ನು ತಗೊಳ್ಳೋರು ಒಂದು ಸಂಕಲ್ಪವನ್ನು ನೀವು ಮಾಡಿಸ್ಲೇಬೇಕು, ಆವಾಗ ಮಾತ್ರ ನೀವು ಮಾಡಿಸಿರುವಂಥ ಪೂಜೆಗೆ ಪೂರ್ಣ ಫಲ ಸಿಗೋದು. ಈ ಒಂದು ವಿಡಿಯೋ ನೋಡ್ತಾ ಇದ್ದೀರಲ್ಲ, ಇದು ಧರ್ಮಸ್ಥಳದಲ್ಲಿ ಪಲ್ಲಕ್ಕಿ ಸೇವೆ ಮಾಡೋದು ತುಂಬ ತುಂಬ ವಿಶೇಷವಾದ ಒಂದು ಸಮಯ ಅಂತಲೇ ಹೇಳ್ಬೋದು. ಕಾರ್ತಿಕ ಮಾಸದಲ್ಲಿ ಹೋಗೋರಿಗೆ ಈ ಒಂದು ರಥವನ್ನು ನೋಡೋ ರಥ ಪಲ್ಲಕ್ಕಿ ಉತ್ಸವ ನಿಮಗೆ ನೋಡೋದಕ್ಕೆ ಸಿಗತ್ತೆ. ನಾನು ಹೆಚ್ಚು ಕಮ್ಮಿ ಒಂದು 6 ತಿಂಗಳು 7 ತಿಂಗಳು ವಿಡಿಯೋಸ್ನ ಅಪ್ಲೋಡ್ ಮಾಡಿಲ್ಲ ಅಂದ್ರೂ ನನಗೆ ಕಂಟಿನ್ಯೂಸ್ ಆಗಿ ಕಮೆಂಟ್ಸ್ ಬರ್ತಾ ಇದ್ದಿದ್ದು ಈ ಒಂದು ಸುಬ್ರಹ್ಮಣ್ಯ ಸ್ವಾಮಿ ಅಂದರೆ ಕುಕ್ಕೆಯಲ್ಲಿ ಮಾಡುವಂಥ ಒಂದು ಆಶ್ಲೇಷ ಬಲಿ ಪೂಜೆ ಬಗ್ಗೆ ಕಮೆಂಟ್ಸ್ಗಳು ರೆಗ್ಯುಲರಾಗಿ ಬರ್ತಾ ಇರುತ್ತೆ. ಇನ್ನು ಈವನ್ ಯೂಟ್ಯೂಬಲ್ಲಿ ನಾನು ರಿಪ್ಲೈ ಮಾಡಿಲ್ಲ ಅಂದರೆ ಫೇಸ್ಬುಕ್ಗೆ ಕನೆಕ್ಟ್ ಆಗಿದೆ. ಫೇಸ್ಬುಕ್ಕಲ್ಲೂ ಕೂಡ ಸುಮಾರು ಜನ ನಂಬರ್ನ ತೊಗೊಂಡು ಅಲ್ಲಿಗೆ ನನಗೆ ಇಂಡಿವಿಜುವಲಾಗಿ ಮೆಸೇಜ್ ಕೂಡ ಮಾಡಿದ್ದಾರೆ. ಸೊ ಹಾಗಾಗಿ ಮತ್ತೆ ಈ ಒಂದು ಪೂಜೆಯ ಬಗ್ಗೆ ನಾನು ಸಪ್ರೇಟ್ ವಿಡಿಯೋ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಮೊದಲಿಗೆ ಆಶ್ಲೇಷ ಬಲಿ ಪೂಜೆ ಮತ್ತು ಸರ್ಪ ಸಂಸ್ಕಾರಕ್ಕೂ ಇರೋ ಡಿಫ್ರೆನ್ಸ್ನ ನೀವು ತಿಳ್ಕೊಳ್ಳಿ. ಯಾಕಂದರೆ ಎಷ್ಟೋ ಇವತ್ತು ಒಬ್ಬರು ಕಮೆಂಟ್ ಮಾಡಿ ಕೇಳಿದ್ರು ನನಗೆ, ಆಶ್ಲೇಷ ಬಲಿ ಪೂಜೆ ಮಾಡಿಸಿದ ಮೇಲೆ ಸರ್ಪ ಸಂಸ್ಕಾರ ಮಾಡಿಸ್ಬೇಕಾ ಅಥವಾ ಇದು ಮಾಡಿಸಿದ್ಮೇಲೆ ಅದು ಮಾಡಿಸ್ಬೇಕಾ ಅಂತ. ಸೊ ಹಾಗಾಗಿ ಇದನ್ನು ಮತ್ತೆ ನಾನು ನಿಮಗೆ ಕ್ಲಿಯರಾಗಿ ಹೇಳ್ತಾ ಇದ್ದೀನಿ. ಆಶ್ಲೇಷ ಬಲಿ ಪೂಜೆ ಅನ್ನೋದು ನಮಗೆ ಅರಿವು ಇಲ್ಲದೆ ನಾವು ಪ್ರತಿನಿತ್ಯ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ನಮಗೆ ಗೊತ್ತಿಲ್ಲದೆ ಇರುವಂಗೆ, ಅಥವಾ ನಾವು ನೈಟ್ ಟ್ರಾವೆಲ್ ಮಾಡಬೇಕಾದ್ರೆ ಯಾವುದಾದ್ರೂ ಒಂದು ಹಾವಿನ ಮೇಲೋ ಅಥವಾ ಯಾವುದಾದ್ರೂ ಹಾವಿನ ಜಾತಿಗೆ ಸೇರಿರುವಂಥ ಪ್ರಾಣಿಗಳ ಹತ್ಯೆ ಮಾಡಿದರೆ ನಮಗೆ ಕೆಲವೊಂದು ಕೆಲಸಗಳಲ್ಲಿ ವಿಘ್ನ ಬರ್ತಾ ಇರುತ್ತೆ, ಅಥವಾ ಮಗು ಆಗ್ತಾ ಇರೋದಿಲ್ಲ. ಈ ರೀತಿಯಾದ ಕೆಲವೊಂದು ಸಮಸ್ಯೆಗಳನ್ನ ನಾವು ಫೇಸ್ ಮಾಡ್ತಿರ್ತೀವಿ. ಆದರೆ ನಮಗೆ ಅರಿವಿಲ್ಲದೆ ಮಾಡಿರ್ತೀವಿ ಆ ಒಂದು ತಪ್ಪನ್ನ. ಆ ಒಂದು ದೋಷ ಏನಾದ್ರು ಇದೆಯಾ ನಮಗೆ, ಇದ್ದರೆ ದೂರ ಆಗಲಿ ಅನ್ನೋ ಒಂದು ಕಾರಣಕ್ಕೆ ಆಶ್ಲೇಷ ಬಲಿ ಪೂಜೆನ ಮಾಡಿಸ್ತಾರೆ. ಆದರೆ ಸರ್ಪ ಸಂಸ್ಕಾರ ಪೂಜೆ ಮಾಡಿಸೋರಿಗೆ ಪರ್ಟಿಕ್ಯುಲರಾಗಿ ಅಂದರೆ ಅವ್ರಿಗೆ ಗೊತ್ತಿರುತ್ತೆ ನಾವು ಯಾವುದೋ ಒಂದು ಹಾವಿನ ಹತ್ಯೆ ಮಾಡಿದ್ದೀವಿ ಅಂತ, ಅಥವಾ ಅವರ ಹಿರಿಯರು ಗೊತ್ತಿಲ್ಲದೆ ಒಂದು ಹುತ್ತವನ್ನು ಕೆಡವಿರ್ತಾರೆ, ಒಂದು ಹೊಲ ಉಳ್ಬೇಕಾದ್ರೆ ಒಂದು ಹಾವನ್ನ ಸಾಯಿಸಿರ್ತಾರೆ, ಮನೆ ಕಟ್ಟಬೇಕಾದ್ರೆ ಹುತ್ತನ ತೆಗೆದು ಹಾಕಿರ್ತಾರೆ, ಅವರು ಕೇರ್ಲೆಸ್ಸಾಗಿ ತೆಗೆದು ಹಾಕಿರ್ತಾರೋ ಅದು ಅವ್ರ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಆ ಒಂದು ದೋಷ ಕಾಡುತ್ತೆ. ಅದನ್ನು ಕೆಲವೊಂದು ನುರಿತ ಜ್ಯೋತಿಷ್ಯರು ಅವರ ಜಾತಕವನ್ನು ನೋಡಿ ಹೇಳ್ತಾರೆ, ನಿಮ್ಗೆ ಯಾಕೆ ಮಗು ಆಗ್ತಾಯಿಲ್ಲ ಅಥವಾ ನಿಮ್ಗೆ ಯಾಕೆಲ್ಲ ಸಮಸ್ಯೆಗಳು ಬರ್ತಾಯಿದೆ ಅಂದಾಗ ಅವರು ನಿಮಗೆ ಪರ್ಟಿಕ್ಯುಲರಾಗಿ ಹೇಳ್ತಾರೆ, ನಿಮಗೆ ಸರ್ಪದೋಷ ಇದೆ, ನೀವು ಹೋಗಿ ದಯವಿಟ್ಟು ಈ ಒಂದು ಸರ್ಪ ಸಂಸ್ಕಾರ ಪೂಜೆನ ಮಾಡಿಸಿ ಅಂತ. ಪರ್ಟಿಕ್ಯುಲರಾಗಿ ಆ ಜಾತಕವನ್ನು ನೋಡಿ ನುರಿತ ಜ್ಯೋತಿಷ್ಯರು ನಿಮಗೆ ಆ ಒಂದು ಸರ್ಪ ಸಂಸ್ಕಾರ ಪೂಜೆ ಬಗ್ಗೆ ಹೇಳಿದ್ರೆ ಮಾತ್ರ ನೀವು ಒಂದು ಸರ್ಪ ಸಂಸ್ಕಾರ ಪೂಜೆನ ಮಾಡಿಸೋದು ಒಳ್ಳೆಯದು.
ಸುಮ್ಮನೆ ಯಾವುದೋ ಸಮಸ್ಯೆ ಬರ್ತಾ ಇದೆ, ಎಲ್ಲದಕ್ಕೂ ಇದೇನೇ ಕಾರಣ ಅಂತ ನೀವು ಸರ್ಪ ಸಂಸ್ಕಾರ ಪೂಜೆನ ಮಾಡಿಸೋದಕ್ಕೆ ಬರೋದಿಲ್ಲ. ಯಾಕಂದರೆ ಇದು ತುಂಬ ತುಂಬ ವಿಶೇಷವಾದ ಪೂಜೆ ಮತ್ತು ಅಷ್ಟೇ ಮಡಿ ಮೈಲಿಗೆಯಿಂದ ಮಾಡಬೇಕು. ಈ ಒಂದು ಪೂಜೆನ ಮಾಡಿದ್ಮೇಲೆ ಕೆಲವೊಂದು ಕಟ್ಟುನಿಟ್ಟಾದ ನಿಯಮಗಳನ್ನ ನಾವು ಪಾಲಿಸ್ಬೇಕಾಗತ್ತೆ. ಇದನ್ನು ಯಾವುದೋ ಪೂಜೆ ಥರ ಹೋಗಿ ಅಯ್ಯೋ ಬಿಡು ದುಡ್ಡಿದೆ ಹೋಗಿ ಮಾಡಿಸೋಣ ಅಂತ ಮಾಡಿಸೋದಕ್ಕೆ ಆಗಲ್ಲ. ನಿಮಗೆ ಅದರ ಅವಶ್ಯಕತೆ ಇದ್ದು ನಾನು ಅದನ್ನು ನಿಯಮಬದ್ಧವಾಗಿ ನಾನು ಮಾಡ್ತೀನಿ ಅನ್ನೋರು ಮಾತ್ರ ಈ ಒಂದು ಪೂಜೆನ ಮಾಡಿಸಿ. ಸೊ ಹಾಗಾಗಿ ಸರ್ಪ ಸಂಸ್ಕಾರ ಪೂಜೆನ ಮಾಡಿಸ್ಬೇಕು ಅಂತ ನಿಮಗಿದ್ದರೆ ಫಸ್ಟು ನಿಮ್ಮ ಒಂದು ಜಾತಕವನ್ನು ಒಳ್ಳೆ ಜ್ಯೋತಿಷ್ಯರ ಹತ್ರ ತೋರಿಸಿ, ಅವರು ನಿಮಗೆ ಅಡ್ವೈಸ್ ಮಾಡಿದ್ರೆ ಮಾಡಿಸಿ ಅಂತ ದಯವಿಟ್ಟು ಮಾಡಿಸಿ. ಈ ಸರ್ಪ ಸಂಸ್ಕಾರ ಪೂಜೆನೂ ಅಷ್ಟೇ ನೀವು ಕೆಲವು ಕಡೆ ಮಾತ್ರ ಮಾಡ್ತಾರೆ. ನನಗೆ ಗೊತ್ತಿರೋ ಪ್ರಕಾರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಇದನ್ನು ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಈ ಒಂದು ಸರ್ಪ ಸಂಸ್ಕಾರ ಪೂಜೆನ ನಿಮಗೆ ಅವರು ಹೇಳಿದ್ದಾರೆ, ನೀವು ಮಾಡಿಸಿ ಅಂತ ಹೇಳಿದ್ದಾರೆ ಅನ್ನೋದಾದರೆ ನೀವು ಮುಂಚೆಗೇ ನೀವೇನು ಮಾಡಬೇಕು, ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಕರೆ ಮಾಡಿ ನಿಮ್ಮ ಒಂದು ಮಾಹಿತಿನ ಅವ್ರಿಗೆ ಕೊಡಬೇಕು. ಮಾಹಿತಿನ ಕೊಟ್ಟ ಮೇಲೆ ಅವರು ನಿಮಗೆ ಒಂದು ದಿನವನ್ನು ಗೊತ್ತು ಮಾಡ್ತಾರೆ. ಒಂದು ತಿಂಗಳು ತೊಗೊಳ್ಬೋದು, ಅಥವಾ ಖಾಲಿ ಇದ್ದರೆ 15 ದಿನದಲ್ಲೇ ನಿಮಗೆ ಡೇಟ್ನ ಕೊಡ್ಬೋದು. ಅವರು ಒಂದು ಇಷ್ಟು ಅಮೌಂಟ್ ಅಂತ ತೊಗೊಂಡು ಅವರು ನಿಮಗೆ ರೂಮ್ನ ಕೂಡ ಬುಕ್ ಮಾಡಿರ್ತಾರೆ, ಪೂಜೆನೂ ಕೂಡ ಇಂಥ ದಿನ ಇದೆ ಅಂತ ಹೇಳ್ತಾರೆ. ಅವರು ಇದೇ ರೀತಿಯಾಗಿ ಬರಬೇಕು ಅಂತ ಕೂಡ ನಿಮಗೆ ಎಲ್ಲವನ್ನು ಹೇಳ್ಕೊಡ್ತಾರೆ. ಅದೇ ಪ್ರಕಾರ ನೀವು ಆ ದಿನ ಹೋಗಿ, ಅದು 2 ದಿನ ಮ್ಯಾಕ್ಸಿಮಮ್ 3 ದಿನದವರೆಗೂ ಆ ಪೂಜೆ ನಡೆಯುತ್ತೆ. ಅಥವಾ ಇವತ್ತು ಹೋಗಿ ನಾಳಿದ್ದು ಬರೋ ಹಾಗೆ, ಅಂದರೆ ಮ್ಯಾಕ್ಸಿಮಮ್ 2 to 3 days ಅಷ್ಟೇ ಈ ಪೂಜೆ ಇರುತ್ತೆ. ಸೊ ಆ ಥರ ನೀವು ಅವ್ರು ಹೇಳಿದ ಪ್ರಕಾರ ಹೋಗಿ ನೀವು ಪೂಜೆನ ಮಾಡಿಸ್ಕೊಂಡು ಬಂದು ನಂತರ ಪೂಜೆ ಆದಮೇಲೆ ಇದೇ ಥರ ಅವ್ರು ಇರಬೇಕು ಅಂತ ನಿಯಮಗಳನ್ನ ಹೇಳ್ಕೊಡ್ತಾರೆ. ಆ ಪ್ರಕಾರ ನೀವು ಇರಬೇಕು. ನೀವು ಸಡನ್ನಾಗಿ ನಾನು ಇವತ್ತೇ ಕುಕ್ಕೆಗೆ ಹೋಗ್ತಾ ಇದ್ದೀನಿ, ನಾನು ನಾಳೆನೇ ಸರ್ಪ ಸಂಸ್ಕಾರ ಪೂಜೆ ಮಾಡಿಸ್ಬೇಕಂದ್ರೆ ಅದು ಆಗೋದಿಲ್ಲ. ಯಾಕಂದರೆ ಆಲ್ರೆಡಿ ಸುಮಾರು ಸ್ಲಾಟ್ಗಳು ಬುಕ್ ಆಗಿರುತ್ತೆ. ಆ ಪ್ರಕಾರ ಅವರು ಲಗ್ನದಲ್ಲಿ ನೋಡಿಕೊಂಡು ಅವರು ಆ ಒಂದು ಪೂಜೆಗಳನ್ನ ನಡೆಸ್ಕೊಡೋದ್ರಿಂದ ನೀವು ಇಮಿಡಿಯೇಟ್ ಕುಕ್ಕೆಗೆ ಹೋದ ತಕ್ಷಣ ನಾಳೆನೇ ಸರ್ಪ ಸಂಸ್ಕಾರ ಪೂಜೆ ಮಾಡಿಸೋದಕ್ಕೆ ಆಗೋದಿಲ್ಲ. ಇನ್ನು ಸರ್ಪ ಸಂಸ್ಕಾರ ಪೂಜೆನ ಮಾಡಿಸ್ಬೇಕು ಅಂತ ನಿಮಗೆ ಹೇಳಿದ್ದಾರೆ, ನೀವು ಮಾಡಿಸಿದ್ದೀರಾ ಅಂದರೆ ನೀವು ಆಶ್ಲೇಷ ಬಲಿ ಪೂಜೆ ಮಾಡಿಸೋ ಅವಶ್ಯಕತೆ ಬರೋದಿಲ್ಲ. ಎಲ್ಲ ಒಂದು ಪೂಜೆಯು ಈ ಒಂದು ಸರ್ಪ ಸಂಸ್ಕಾರ ಪೂಜೆಯಲ್ಲೇ ಇನ್ಕ್ಲೂಡ್ ಆಗಿರುತ್ತೆ. ಇನ್ನು ಆಶ್ಲೇಷ ಬಲಿ ಪೂಜೆಗೆ ಬರೋದಾದರೆ ಆಶ್ಲೇಷ ಬಲಿ ಪೂಜೆನ ಯಾರು ಬೇಕಾದ್ರೂ ಮಾಡಿಸ್ಬೋದು. ಅದು ಪ್ರತಿನಿತ್ಯ ಸೇವೆ ನಡೀತಾ ಇರುತ್ತೆ ದೇವಸ್ಥಾನದಲ್ಲಿ. ನೀವು ಏನಪ್ಪ ಅಂದರೆ ಒಂದು ಸ್ನಾನವನ್ನು ಮಾಡ್ಕೊಂಡೋಗಿ, ಮಡಿ ಬಟ್ಟೆಗಳನ್ನ ಹಾಕ್ಕೊಂಡೋಗಿ, ದಯವಿಟ್ಟು ಗಂಡಸರು ನೀವು ಆದಷ್ಟು ಪಂಚೆಯಲ್ಲೇ ಹೋಗಬೇಕು, ಶಲ್ಯವನ್ನು ಧರಿಸಿ ಹೋಗಬೇಕು. ಅದು ಆ ಒಂದು ದೇವಸ್ಥಾನದ ನಿಯಮ ಕೂಡ, ಆ ಒಂದು ಪೂಜೆಯಲ್ಲಿ ಕೂರೋ ನಿಯಮ ಕೂಡ ಹೌದು. ಹೆಣ್ಮಕ್ಳು ಸಾಧ್ಯ ಆದಷ್ಟು ಸ್ಯಾರಿಯನ್ನು ಹಾಕ್ಕೊಂಡು ಹೋಗೋದು ತುಂಬ ಒಳ್ಳೆಯದು. ಯಾಕಂದರೆ ಪೂಜೆಯಲ್ಲಿ ಕೂರಬೇಕಾದ್ರೆ ನಾವು ಒಂದು ಸಾಂಪ್ರದಾಯಿಕ ಉಡುಗೆನ ತೊಟ್ಟಿರಬೇಕು, ಅದು ಮಡಿ ಬಟ್ಟೆಯನ್ನು ತೊಟ್ಟಿರಬೇಕು ಒಂದು ಅನ್ನೋದು ನಿಯಮ. ಸೊ ಹಾಗಾಗಿ ಹೆಣ್ಮಕ್ಳು ಸೀರೆಯಲ್ಲಿ ಹೋಗಿ, ಗಂಡು ಮಕ್ಕಳು ನೀವೊಂದು ಪಂಚೆ ಮತ್ತು ಶಲ್ಯವನ್ನು ಧರಿಸಿ ಹೋಗಿ.
ನಾನು ಏನೀಗ ತೋರಿಸ್ತಾ ಇದ್ದೀನಿ, ಈ ಗೋಪುರದ ಎಡಭಾಗದಲ್ಲಿ ಒಂದು ಸೇವೆಗಳ ರಸೀದಿ ಕೊಡುವಂಥ ಸೆಂಟರ್ ಇದೆ. ಆ ಸೆಂಟರಲ್ಲಿ ನೀವು ಹೋಗ್ಬಿಟ್ಟು ನಮಗೆ ಆಶ್ಲೇಷ ಬಲಿ ಪೂಜೆ ಕೊಡಿ ಅಂತ ಹೇಳಿದ್ರೆ ಅವರು ನಿಮಗೆ 300ರಿಂದ 400 ರೂಪಾಯಿ, ಮೇ ಬಿ 300 ರೂಪಾಯಿ ಅಷ್ಟೇ ಇರೋದು ನನಗೆ ತಿಳಿದಿರೋ ಪ್ರಕಾರ. ಯಾಕಂದ್ರೆ ನಾನು ತೊಗೊಂಡು ಪೂಜೆ ಮಾಡಿಸಿದಾಗ 300 ರೂಪಾಯಿ ಇತ್ತು. ಆ ಒಂದು ಟಿಕೆಟ್ನ ಕೊಡ್ತಾರೆ. ಕೊಟ್ಟಾದಮೇಲೆ ನೀವು ಮಾಡಿ ಆ ಒಂದು ಕಾಣ್ತಾ ಇರುವಂಥ ಗೋಪುರದ ಒಳಗಡೆ ಎಂಟ್ರೆನ್ಸ್ ತೊಗೊಂಡಾಗ ಒಳಗಡೆ ಹೋಗ್ತೀವಿ. ಒಳಗಡೆ ಹೋದಾಗ ನಿಮಗೆ ಮೇಯ್ನು ದೇವರು ಏನು ಸ್ವಾಮಿ ಇದ್ದಾರಲ್ಲ, ಆ ಸ್ವಾಮಿಯ ದೇವರು ಹೋಗೋಕ್ಕೆ ಮುಂಚೆಗೆ ಇನ್ನೊಂದು ಲೈನ್ ಸ್ಟಾರ್ಟ್ ಆಗುತ್ತೆ. ಆ ಲೈನ್ ಸ್ಟಾರ್ಟ್ ಆಗೋ ಮುಂಚೆಗೆ ನಿಮ್ಮ ಲೆಫ್ಟ್ ಸೈಡಿಗೆ ಒಂದು ಗಣಪತಿ ಗುಡಿ ಅಂತ ಇದೆ. ಅದು ಯೂಶ್ವಲಿ ನಿಮಗೆ ಕಾಣಿಸೋದಿಲ್ಲ, ಆದರೆ ನೀವು ಅಲ್ಲಿ ಏನು ಮಾಡಬೇಕಂದ್ರೆ ಲೆಫ್ಟ್ ಸೈಡ್ಗೆ ನೋಡಿದ್ರೆ ಸ್ಟೆಪ್ಸ್ ಬರುತ್ತೆ, ಒಂದು 7-8 ಸ್ಟೆಪ್ಸ್ ಇದೆ. ಆ ಒಂದು ಕಾರ್ನರಲ್ಲಿ ಗಣಪತಿ ಗುಡಿ ಅಂತ ಇದೆ. ಆ ಗಣಪತಿ ಗುಡಿಗೆ ನೀವು ಫಸ್ಟು ಆಶ್ಲೇಷ ಬಲಿ ಪೂಜೆಗೆ ಹೋಗೋ ಮುಂಚೆ ಆ ಒಂದು ರಸೀದಿನ ತೊಗೊಂಡೋಗಿ ಆ ಗಣಪತಿ ಗುಡಿಯಲ್ಲಿ ಒಬ್ಬರು ಅರ್ಚಕರು ಕೂತಿರ್ತಾರೆ. ಅಲ್ಲಿ ಹೋಗಿ ನೀವು ಆ ಒಂದು ಚೀಟಿನ ಅವ್ರ ಕೈಗೆ ಕೊಟ್ಟಾಗ ಅವರು ನಿಮ್ಮನ್ನ ಕೇಳ್ತಾರೆ, ಯಾಕೆ ಈ ಒಂದು ಪೂಜೆನ ಮಾಡಿಸ್ತಿದ್ದೀರಾ ಅಂತ. ನಿಮಗೆ ಏನು ಸಮಸ್ಯೆ ಅನಿಸಿ ನೀವು ಆಶ್ಲೇಷ ಬಲಿ ಪೂಜೆನ ಮಾಡಿಸ್ಬೇಕಂತ ಹೋಗಿದ್ದೀರಾ, ಆ ಒಂದು ಉದ್ದೇಶವನ್ನು ನೀವು ಅವ್ರ ಜೊತೆ ಹೇಳಿದಾಗ ಅವರು ನಿಮಗೆ ಅರ್ಚನೆ ಮತ್ತು ಸಂಕಲ್ಪವನ್ನು ಮಾಡಿಕೊಡ್ತಾರೆ. ನೀವು ಒಂದು ಮಾಡಿಸ್ತಾ ಇರುವಂಥ ಸೇವೆ ನಿಮಗೆ ಪರಿಪೂರ್ಣವಾಗಿ ಫಲ ಕೊಡಲಿ, ನಿಮ್ಮ ಒಂದು ಸಮಸ್ಯೆಗಳು ದೂರ ಆಗಲಿ ಅಂತ ಒಂದು ಸಂಕಲ್ಪವನ್ನು ಮಾಡಿ ಪೂಜೆನ ಮಾಡಿಕೊಡ್ತಾರೆ. ತದನಂತರ ನೀವೇನು ಮಾಡಬೇಕು, ಆ ಚೀಟಿನ ತೊಗೊಂಡೋಗಿ ಮತ್ತೆ ಲೈನಿಗೆ ನಿಲ್ಲಕ್ಕೆ ಹೋಗ್ಬೇಡಿ. ಆ ಒಂದು ಗಣಪತಿ ಗುಡಿ ಲೆಫ್ಟು ಅಂದರೆ ಮೇಯ್ನ್ ದ್ವಾರದ ಲೆಫ್ಟ್ ಸೈಡಲ್ಲೇ ನಿಮ್ಗೆ ಅಲ್ಲೇ ಆಶ್ಲೇಷ ಬಲಿ ಪೂಜೆ ಅಂತ ಇರುತ್ತೆ. ಅಲ್ಲಿ ಕ್ಯೂ ಇದ್ದರೆ ಇರುತ್ತೆ, ಅಥವಾ ಜನ ಕಮ್ಮಿ ಇದ್ದರೆ ಜಾಸ್ತಿ ಜನ ಇರೋದಿಲ್ಲ. ಈ ಆಶ್ಲೇಷ ಬಲಿ ಪೂಜೆ ಅನ್ನೋದು ಸಾಮೂಹಿಕವಾಗಿ ನಡೆಯೋದು, ಅಂದರೆ ಇಂಡಿವಿಜುವಲಾಗಿ ಒಂದೊಂದು ಫ್ಯಾಮಿಲಿಗೆ ನಡೆಸೋದಿಲ್ಲ. ಇದೇನು ಮಾಡ್ತಾರೆ, ಸಾಮೂಹಿಕವಾಗಿ ಎಷ್ಟೇ ಜನ ಇದ್ರೂ ಇಷ್ಟಿಷ್ಟು ಜನ ಅಂತ ಒಂದು ಕಡೆ ಗುಂಪು ಸೇರಿಸ್ಕೊಂಡು ಈ ಒಂದು ಆಶ್ಲೇಷ ಬಲಿ ಪೂಜೆನ ಮಾಡಿಸ್ತಾರೆ. ಸೊ ಆ ಟಿಕೆಟ್ನ ತೊಗೊಂಡು ಅವರು ಒಳಗಡೆ ಬಿಡ್ತಾರೆ. ಅಲ್ಲಿ ಯಜ್ಞಗಳು ನಡೀತಾ ಇರುತ್ತೆ. ಆ ಯಜ್ಞಗಳು ನಡಿಬೇಕಾದ್ರೆ ಕೆಲವೊಂದು ನಮಗೆ ಹೇಳ್ಕೊಡ್ತಾರೆ, ಮಂತ್ರಗಳನ್ನ ಶ್ಲೋಕಗಳನ್ನ ನಾವು ಹೇಳಬೇಕಾಗತ್ತೆ. ಆ ಪ್ರಕಾರ ನಾವು ಹೇಳಿದಾಗ ಆ ಒಂದು ಪೂಜೆಯಲ್ಲಿ ನಾವು ಪಾಲ್ಗೊಂಡಂಗೆ ಆಗುತ್ತೆ. ಒಮ್ಮೆ ಪೂಜೆ ಎಲ್ಲ ಆದಮೇಲೆ ನಿಮಗೆ ಅವರು ಒಂದು ತೆಂಗಿನಕಾಯಿ, ಒಂದು ಮರದ ತುಂಡು, ಇನ್ನು ಪ್ರಸಾದವನ್ನು ಅವರು ನಿಮಗೆ ಕೊಡ್ತಾರೆ. ತದನಂತರ ನೀವೇನು ಮಾಡಬೇಕು, ಆಶ್ಲೇಷ ಬಲಿ ಪೂಜೆನ ಮುಗಿಸ್ಕೊಂಡು ನಂತರ ಬಂದು ಆ ಒಂದು ಸ್ವಾಮಿಯ ದರ್ಶನವನ್ನು ನೀವು ಮಾಡಿಕೊಂಡು ಮನೆಗೆ ಆ ಒಂದು ಮರದ ತುಂಡು ಮತ್ತು ತೆಂಗಿನಕಾಯಿನ ತರಬೇಕು. ಆ ತೆಂಗಿನಕಾಯಿನ ನೀವು ಜೊತೆಯಲ್ಲಿ ತರ್ತಾ ಇರ್ತೀರ. ಸೊ ಹಾಗಾಗಿ ದೇವಸ್ಥಾನದಿಂದ ಮನೆಗೆ ಬರಬೇಕಾದ್ರೆ ಬೇರೆ ಯಾವುದೇ ದೇವಸ್ಥಾನಗಳ ದರ್ಶನವನ್ನು ಮಾಡಬಾರ್ದು. ಕುಕ್ಕೆಯಲ್ಲಿ ಇದೊಂದು ಹೆಚ್ಚಾಗಿ ನಾನು ಕೇಳಿದ್ದೀನಿ, ಕುಕ್ಕೆಯ ದರ್ಶನ ಆದಮೇಲೆ ಬೇರೆ ಯಾವುದೋ ದೇವಸ್ಥಾನಗಳಿಗೆ ಹೋಗಬಾರ್ದು ಅಂತ ಹೇಳ್ತಾರೆ. ಯಾಕಂದರೆ ಅದರ ನಿಜವಾದ ರೀಸನ್ ನನಗೆ ಗೊತ್ತಿಲ್ಲ. ಬಟ್ ಕೆಲವೊಂದು ಹೇಳಿದಾಗ ಅದಕ್ಕೆ ನಾವು ರೀಸನ್ಗಳನ್ನ ಹುಡ್ಕೊಳ್ಳೋದಕ್ಕಿಂತ ಕಳ್ಕೊಳ್ಳೋದೇನೂ ಇಲ್ಲ, ಆ ಒಂದು ನಿಯಮವನ್ನು ಪಾಲಿಸೋದು ಒಳ್ಳೆಯದಲ್ವಾ. ಸೊ ಹಾಗಾಗಿ ಅದು ಈ ಒಂದು ಪೂಜೆನ ಮಾಡಿಸಿದಾಗ ನೀವೇನು ಮಾಡಿ, ಅಟ್ಲೀಸ್ಟ್ ಕನಿಷ್ಠ ಅಂದರೂ ಒಂದು 5 ದಿನ ಆಶ್ಲೇಷ ಬಲಿ ಪೂಜೆ ಮಾಡಿಸಿದವ್ರಿಗೆ ಮಿನಿಮಮ್ ಒಂದು 5 ದಿನ ನಾನ್ ವೆಜ್ನ ತಿನ್ನಬೇಡಿ. ಮತ್ತು ಟ್ರಾವೆಲ್ ಮಾಡಬೇಕಾದ್ರೆ, ದೇವಸ್ಥಾನದಿಂದ ಮನೆಗೆ ಟ್ರಾವೆಲ್ ಮಾಡಬೇಕಾದ್ರೆ ದಯವಿಟ್ಟು ಯಾವುದೇ ಕಾರಣಕ್ಕೂ ಮಾಂಸಾಹಾರವನ್ನು ಎಲ್ಲೂ ಕೂಡ ತಿನ್ನೋದಕ್ಕೆ ಹೋಗಬೇಡಿ. ಯಾಕಂದರೆ ನಿಮ್ಮ ಕೈಯಲ್ಲಿ ಪೂಜೆ ಮಾಡಿಸಿರುವಂಥ ತೆಂಗಿನಕಾಯಿ ಕೊಟ್ಟಿರ್ತಾರೆ ಮತ್ತು ಮರದ ತುಂಡನ್ನು ಕೊಟ್ಟಿರ್ತಾರೆ. ಸೊ ಅದು ನಿಮ್ಮ ಜೊತೆ ಇರೋದ್ರಿಂದ ನೀವು ಯಾವುದೇ ಕಾರಣಕ್ಕೂ ಮಾಂಸಾಹಾರ ಸೇವನೆಯನ್ನು ಮಾಡಬಾರ್ದು. ಮತ್ತು ಪೂಜೆ ಮಾಡಿಸಿರೋದ್ರಿಂದ 5 ದಿನಗಳವರೆಗೂ ಕೂಡ ಮನೆಯಲ್ಲಿ ನಾನ್ ವೆಜ್ನ ಮಾಡಬಾರ್ದು. ಮನೆಗೆ ಬಂದಾದಮೇಲೆ ಆ ಒಂದು ತೆಂಗಿನಕಾಯಿ ಮತ್ತು ಮರದ ತುಂಡನ್ನು ದೇವ್ರ ಮನೆಯಲ್ಲಿ ಇಟ್ಬಿಟ್ಟು ನೀವು ಮಾಮೂಲಿ ಸ್ನಾನವನ್ನು ಮಾಡಿ, ನೆಕ್ಸ್ಟ್ ಡೇ ಏನೋ ಸ್ನಾನ ಮಾಡಿಕೊಂಡು ತದನಂತರ ನೀವು ಮನೆಯಲ್ಲಿ ಪೂಜೆನ ಮಾಡಿ, ಪೂಜೆನ ಮಾಡಿದ್ಮೇಲೆ ಆ ಒಂದು ಮರದ ತುಂಡನ್ನು ಯಾವುದಾದ್ರೂ ಒಂದು ಯೆಲ್ಲೋ ಕಲರ್ ಬಟ್ಟೆ ಅಥವಾ ರೆಡ್ ಕಲರ್ ಬಟ್ಟೆಯಲ್ಲಿ ನೀವು ಅದನ್ನು ಕಟ್ಬಿಟ್ಟು ದೇವ್ರ ಮನೆಯಲ್ಲೂ ಇಡ್ಬೋದು, ಅಥವಾ ಮನೆ ಬಾಗಿಲಲ್ಲಿ ಒಳಗಡೆ ಆಗುವಾಗೆ ಒಳಗಡೆಗೆ ಸೇರೋ ರೀತಿ ಅದನ್ನು ನೀವು ಕಟ್ಬೋದು. ಇದನ್ನು ಕಟ್ಟೋದ್ರಿಂದ ಸ್ವಾಮಿಯ ಶ್ರೀರಕ್ಷೆ ನಿಮಗೆ ಸಿಗುತ್ತೆ. ಮತ್ತು ಆ ಒಂದು ಕಾಯಿನ ನೀವು ಒಡೆದು, ಅಂದರೆ ತೀರ್ಥವನ್ನು ತೆಗೆದು ಅದು ಒಂದು ಕಾಯಿನ ಪೂಜೆಗಿಟ್ಟು ಮತ್ತು ಆ ಒಂದು ಕಾಯಿಯಿಂದ ಸಿಹಿ ಏನಾದರೂ ಮಾಡಿ ಇಡೀ ಮನೆ ಮಂದಿ ಯಾರೆಲ್ಲ ಪೂಜೆ ಅಟೆಂಡ್ ಮಾಡಿರ್ತೀರ ಅಥವಾ ನಿಮ್ಮ ಮನೇಲಿ ಉಳಿದವ್ರು ಯಾರಾದರೂ ಮನೇಲಿ ಇರ್ತಾರ, ಅವರೆಲ್ಲರಿಗೂ ನೀವು ಆ ಪ್ರಸಾದವನ್ನು ತಿಂದು ನಿಮ್ಮ ಅಕ್ಕಪಕ್ಕದ ಮನೆಯವ್ರಿಗೂ ಕೂಡ ಆ ಒಂದು ಮಕ್ಕಳಿಗೆ ಆ ಪ್ರಸಾದವನ್ನು ಹಂಚೋದ್ರಿಂದ ನಿಮಗೆ ಪೂಜೆಯ ಸಂಪೂರ್ಣ ಪ್ರತಿಫಲ ಸಿಗುತ್ತೆ. ಹೀಗೆ ಆಶ್ಲೇಷ ಬಲಿ ಪೂಜೆಗೂ ಸರ್ಪ ಸಂಸ್ಕಾರಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ದಯವಿಟ್ಟು ಎರಡೂ ಕನ್ಫ್ಯೂಷನ್ ಮಾಡ್ಕೋಬೇಡಿ, ಎರಡೂ ಮಾಡಿಸ್ಬೇಕಾದ ಅವಶ್ಯಕತೆ ಇಲ್ಲ. ಜಾತಕದ ಪ್ರಕಾರ ನೋಡಿ ನೀವು ಸರ್ಪ ಸಂಸ್ಕಾರ ಪೂಜೆನ ಮಾಡಿಸಿ, ಏನೂ ಸಮಸ್ಯೆ ಇಲ್ಲ. ನನಗೆ ಏನೋ ಒಂದು ರೀತಿ ಅಸಮಾಧಾನ ಇದೆ, ನಾನು ಏನಾದರೂ ಯಾವ್ದಾದ್ರು ಜೀವಜಂತುಗಳಿಗೆ ಹಾವಿನ ರಿಲೇಟೆಡ್ ಯಾವ್ದಾದ್ರು ನಾನು ತೊಂದರೆ ಮಾಡಿರ್ಬೋದು ಅಂತ ನಿಮಗೆ ಅನಿಸಿದ್ರೆ ಮಾತ್ರ ಈ ಒಂದು ಆಶ್ಲೇಷ ಬಲಿ ಪೂಜೆನೂ ಕೂಡ ಮಾಡಿಸಿ. ಈ ಆಶ್ಲೇಷ ಬಲಿ ಪೂಜೆ ಮಾಡಿಸೋದ್ರಿಂದ ಎಂಥದೇ ದೋಷಗಳಿದ್ರೂ ಕೂಡ ದೂರ ಆಗುತ್ತೆ, ಒಳ್ಳೆಯದು ಕೂಡ ಆಗುತ್ತೆ. ಆದರೆ ಮಾಡುವಂಥ ಪೂಜೆಯಲ್ಲಿ ನಂಬಿಕೆ ಇರಬೇಕು, ಶ್ರದ್ಧೆ ಇರಬೇಕು. ಆವಾಗ ಪ್ರತಿಯೊಂದು ಪೂಜೆ ಕೂಡ ನಮಗೆ ಸಂಪೂರ್ಣವಾಗಿ ಫಲ ಕೊಡುತ್ತೆ. ಆದರೆ ದಯವಿಟ್ಟು ಈ ಪೂಜೆ ಟಿಕೆಟ್ನ ತಗೊಳ್ಳೋರು ಸಂಕಲ್ಪವನ್ನು ಮಾಡಿಸದೆ ಮಾತ್ರ ಹೋಗಬೇಡಿ. ಅದರಿಂದ ಯಾವುದೇ ರೀತಿಯಾದ ಪ್ರಯೋಜನ ಇಲ್ಲ ಅಂತೆ. ಯಾವುದೇ ಪೂಜೆಯಲ್ಲೂ ಸಂಕಲ್ಪ ಸೇವೆ ಖಡಾಖಂಡಿತವಾಗಿ ನಾವು ಮಾಡಿಸ್ಲೇಬೇಕು. ಆವಾಗ ಮಾತ್ರ ನಮ್ಮ ಒಂದು ಕೋರಿಕೆ ದೇವರಿಗೆ ಸಲ್ಲುತ್ತೆ ಅಂತ ಹೇಳ್ತಾರೆ. ಸೊ ದಯವಿಟ್ಟು ಸಂಕಲ್ಪವನ್ನು ಮಾಡಿಸಿ ನಂತರ ಪೂಜೆನ ಅಟೆಂಡ್ ಮಾಡಿ. ಇವಾಗ ನಾನು ಹೇಳ್ದಷ್ಟು ಮಾಹಿತಿ ನಾನು ತಿಳ್ಕೊಂಡು ಹೇಳಿದ್ದೀನಿ, ನಿಮಗೆ ಅರ್ಥ ಆಯಿತು ಅಂತ ಅಂದ್ಕೊತೀನಿ. ಏನಾದರೂ ಸ್ಟಿಲ್ ಡೌಟ್ ಇದ್ದರೆ ಕಮೆಂಟ್ಸ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.